March 27. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ದೇವರು ಆಲಿಸುತ್ತಿದ್ದಾನೆ, ಆಲಿಸನ್ ಕೀಡಾ ಅವರಿಂದ. ಇಂದಿನ ಸತ್ಯವೇದದ ಭಾಗ ಯಾಕೋಬನು ಅಧ್ಯಾಯ 5 ವಚನ 13ರಿಂದ ವಚನ 16ರವರೆಗೆ. ನಿಮ್ಮಲ್ಲಿ ಬಾಧೆ ಪಡುವವನು ಇದ್ದಾನೋ? ಅವನು ದೇವರನ್ನು ಪ್ರಾರ್ಥಿಸಲಿ. ನಿಮ್ಮಲ್ಲಿ ಸಂತೋಷ ಪಡುವವನಿದ್ದಾನೋ? ಅವನು ಕೀರ್ತನೆ ಹಾಡಲಿ. ನಿಮ್ಮಲ್ಲಿ ಅಸ್ವಸ್ಥನಾಗಿರುವವನು ಇದ್ದಾನೋ? ಅವನು ಸಭೆಯ ಹಿರಿಯರನ್ನು ಕರೆ ಕಳುಹಿಸಲಿ. ಅವರು ಕರ್ತನ ಹೆಸರಿನಿಂದ ಅವನಿಗೆ ಎಣ್ಣೆ ಹಚ್ಚಿ ಅವನಿಗೋಸ್ಕರ ದೇವರನ್ನು ಪ್ರಾರ್ಥಿಸಲಿ. ನಂಬಿಕೆಯಿಂದ ಮಾಡಿದ ಪ್ರಾರ್ಥನೆಯು ರೋಗಿಯನ್ನು ರಕ್ಷಿಸುವುದು. ಕರ್ತನು ಅವನನ್ನು ಎಬ್ಬಿಸುವನು ಮತ್ತು ಪಾಪ ಮಾಡಿದವನಾಗಿದ್ದರೆ ಅದು ಪರಿಹಾರವಾಗುವುದು. ಹೀಗಿರಲು ನೀವು ಸ್ವಸ್ಥವಾಗಬೇಕಾದರೆ ನಿಮ್ಮ ಪಾಪಗಳನ್ನು ಒಬ್ಬರಿಗೊಬ್ಬರು ಅರಿಕೆ ಮಾಡಿ ಒಬ್ಬರಿಗೋಸ್ಕರ ಒಬ್ಬರು ದೇವರನ್ನು ಪ್ರಾರ್ಥಿಸಿರಿ. ನೀತಿವಂತನ ಅತ್ಯಾಸಕ್ತಿಯುಳ್ಳ ವಿಜ್ಞಾಪನೆಯು ಬಹು ಬಲವಾಗಿದೆ. ಮುಖ್ಯ ವಚನ: ನೀತಿವಂತನ ಅತ್ಯಾಸಕ್ತಿಯುಳ್ಳ ವಿಜ್ಞಾಪನೆಯು ಬಹು ಬಲವಾಗಿದೆ. ಯಾಕೋಬನು ಅಧ್ಯಾಯ 5 ವಚನ 16. ಚೆಕ್ ಒಬ್ಬ ನಟ ಮತ್ತು ಸಮರ ಕಲಾವಿದ ತನ್ನ 100ನೇ ಹುಟ್ಟುಹಬ್ಬದಂದು ತನ್ನ ತಾಯಿಯನ್ನು ಗೌರವಿಸಿ ತನ್ನ ಆಧ್ಯಾತ್ಮಿಕ ರೂಪಾಂತರದಲ್ಲಿ ಅವಳು ಎಷ್ಟು ಸಹಾಯಕವಾಗಿದ್ದಳು ಎಂದು ಹಂಚಿಕೊಳ್ಳುತ್ತಾರೆ. ಅಮ್ಮ ಪರಿಶ್ರಮ ಮತ್ತು ನಂಬಿಕೆಗೆ ಉದಾಹರಣೆಯಾಗಿದ್ದಾಳೆ ಎಂದು ಅವರು ಬರೆದಿದ್ದಾರೆ. ಮಹಾಖಿನ್ನತೆಯ ಸಮಯದಲ್ಲಿ ಅವಳು 3 ಹುಡುಗರನ್ನು ತಾನೇ ಬೆಳೆಸಿದಳು. ಇಬ್ಬರು ಸಂಗಾತಿಗಳು, ಒಬ್ಬ ಮಗ, ಮಲಮಗ ಮತ್ತು ಮೊಮ್ಮಕ್ಕಳ ಮರಣವನ್ನು ಅನುಭವಿಸಿದರು ಮತ್ತು ಅನೇಕ ಶಸ್ತ್ರಚಿಕಿತ್ಸೆಗಳನ್ನು ಸಹಿಸಿಕೊಂಡರು. ನನ್ನ ಜೀವನದುದ್ದಕ್ಕೂ ದಪ್ಪ ಮತ್ತು ತೆಳ್ಳಗಿನ ಮೂಲಕ ನನಗಾಗಿ ಪ್ರಾರ್ಥಿಸಿದ್ದಾಳೆ. ಆತನು ಮುಂದುವರೆಸಿ, ಹಾಲಿವುಡ್ಗೆ ನನ್ನ ಆತ್ಮವನ್ನು ಕಳೆದುಕೊಂಡಾಗ ಅವಳು ನನ್ನ ಯಶಸ್ಸು ಮತ್ತು ರಕ್ಷಣೆಗಾಗಿ ಪ್ರಾರ್ಥಿಸುತ್ತಾ ಮನೆಗೆ ಮರಳಿದ್ದಳು. ನನ್ನಿಂದ ಸಾಧ್ಯವಾಗುವ ಮತ್ತು ಇರಬೇಕಾದ ಎಲ್ಲವನ್ನೂ ಮಾಡಲು ದೇವರು ಸಹಾಯ ಮಾಡಿದ್ದಕ್ಕಾಗಿ ನಾನು ನನ್ನ ತಾಯಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ ಎಂದು ಅವರು ಮುಕ್ತಾಯಗೊಳಿಸಿದರು.
ಚೆಕ್ನ ತಾಯಿಯ ಪ್ರಾರ್ಥನೆಗಳು ಅವನಿಗೆ ರಕ್ಷಣೆಯನ್ನು ಕಂಡುಕೊಳ್ಳಲು ಮತ್ತು ದೈವಿಕ ಹೆಂಡತಿಯನ್ನು ಕಂಡುಕೊಳ್ಳಲು ಸಹಾಯ ಮಾಡಿತು. ಅವಳು ತನ್ನ ಮಗನಿಗಾಗಿ ಉತ್ಸಾಹದಿಂದ ಪ್ರಾರ್ಥಿಸಿದಳು ಮತ್ತು ದೇವರು ಅವಳ ಪ್ರಾರ್ಥನೆಯನ್ನು ಕೇಳಿದನು. ಯಾವಾಗಲೂ ನಮ್ಮ ಪ್ರಾರ್ಥನೆಗಳಿಗೆ ನಾವು ಬಯಸಿದ ರೀತಿಯಲ್ಲಿ ಉತ್ತರವನ್ನು ಪಡೆಯುವುದಿಲ್ಲ. ಆದ್ದರಿಂದ ನಾವು ಪ್ರಾರ್ಥನೆಯನ್ನು ಮಾಂತ್ರಿಕ ದಂಡದಂತೆ ಬಳಸಲಾಗುವುದಿಲ್ಲ. ಆದಾಗ್ಯೂ ನೀತಿವಂತನ ಪ್ರಾರ್ಥನೆಯು ಬಲವುಳ್ಳದ್ದಾಗಿದೆ ಮತ್ತು ಪರಿಣಾಮಕಾರಿಯಾಗಿದೆ ಎಂದು ಯಾಕೋಬನು ನಮಗೆ ಭರವಸೆ ನೀಡುತ್ತಾನೆ. ಈ ತಾಯಿಯಂತೆ ನಾವು ರೋಗಿಗಳಿಗಾಗಿ ಮತ್ತು ತೊಂದರೆಯಲ್ಲಿರುವವರಿಗಾಗಿ ಪ್ರಾರ್ಥಿಸುವುದನ್ನು ಮುಂದುವರಿಸುತ್ತೇವೆ. ಆಕೆಯಂತೆಯೇ ನಾವು ಪ್ರಾರ್ಥನೆಯ ಮೂಲಕ ದೇವರೊಂದಿಗೆ ಸಂವಹನ ನಡೆಸಿದಾಗ ನಾವು ಉತ್ತೇಜನ ಹಾಗೂ ಶಾಂತಿಯನ್ನು ಕಂಡುಕೊಳ್ಳುತ್ತೇವೆ ಮತ್ತು ಆತ್ಮವು ಕಾರ್ಯನಿರ್ವಹಿಸುತ್ತಿದೆ ಎಂಬ ಭರವಸೆಯನ್ನು ನಾವು ಕಂಡುಕೊಳ್ಳುತ್ತೇವೆ. ನಿಮ್ಮ ಜೀವನದಲ್ಲಿ ಯಾರಿಗಾದರೂ ರಕ್ಷಣೆ ಅಥವಾ ಸ್ವಸ್ಥತೆ ಅಥವಾ ಸಹಾಯದ ಅಗತ್ಯವಿದೆಯೇ? ನಂಬಿಕೆಯಿಂದ ನಿಮ್ಮ ಪ್ರಾರ್ಥನೆಗಳನ್ನು ದೇವರ ಬಳಿಗೆ ತೆಗೆದುಕೊಂಡು ಹೋಗಿರಿ, ಆತನು ಕೇಳುತ್ತಾನೆ. ನಿಮ್ಮ ಉತ್ಸಾಹದ ಪ್ರಾರ್ಥನೆಗಳಿಗೆ ದೇವರು ಉತ್ತರಿಸುವುದನ್ನು ನೀವು ಯಾವಾಗ ನೋಡಿದ್ದೀರಿ? ನಿಮ್ಮ ಪ್ರಾರ್ಥನೆಯಲ್ಲಿ ಯಾರು ಮುಂದುವರಿಯುತ್ತಾರೆ? ಪ್ರಾರ್ಥನೆ ಮಾಡೋಣ. ಪ್ರೀತಿಯ ತಂದೆಯೇ, ನಿರಂತರವಾಗಿ ಪ್ರಾರ್ಥನೆಯಲ್ಲಿರಲು ಮತ್ತು ಬಿಟ್ಟುಕೊಡದಿರಲು ನನಗೆ ಸಹಾಯ ಮಾಡಿರಿ. ನಿಮ್ಮ ಪ್ರೀತಿಗೆ ಧನ್ಯವಾದಗಳು. ಅದು ನನಗೆ ದೃಢವಾಗಿ ಸಹಾಯ ಮಾಡುತ್ತದೆ. ಆಮೇನ್.